ಎಲೆಕ್ಷನ್ ಅಂತ. ಆದ್ರೆ ನಮ್ಮ ತಾಲೂಕಿಗೆ ಅತಿ ಪ್ರೆಸ್ಟೇಜ್ ಆದಂಥದ್ದು ಯಾವುದಾದ್ರೂ ಎಲೆಕ್ಷನ್ ಇತ್ತಂದ್ರೆ ಅಥಣಿ ಗ್ರಾಮೀಣ. ಅಥಣಿ ಗ್ರಾಮೀಣ ಅಂದ್ರೆ ಹೆಂಗೈತಿ, ಇಲ್ಲಿ ತಾಲೂಕಿನ ಒಂದು ವ್ಯವಸ್ಥೆ ಅಥಣಿ ಗ್ರಾಮದೊಳಗೆ ನಡಿ ಅಥಣಿ ಗ್ರಾಮೀಣದೊಳಗೆ ನಡೆಯುವಂಥ ವ್ಯವಸ್ಥೆ. ಅದಕ್ಕಾಗಿ ಬೆಳಗ್ಗೆ ನಾವು ಎಲ್ಲರನ್ನೂ ನೋಡಿದ್ದೀವಿ. ನೋಡಿದಾಗ ಏನೋ ಯಾರ ಮೇಲೋ ನಮ್ಮ ಜನರ ಮೇಲೆ ಯಾರ್ದು ವಿಶ್ವಾಸ ಇತ್ತು ಅಥವಾ ಇಲ್ಲ ಅದು ಬೇರೆ. ಆದರೆ ಬೆಳಗ್ಗೆಯಿಂದ ಎಲ್ಲ ನಮ್ಮ ಮೆಂಬರ್ಸು ಬಂದು ಪ್ರಮಾಣ ಮಾಡಿ ನಾವು ಎಲ್ಲರೂ ಒಂದೇ ಕಡೆ ನಾವು ಓಟ್ ಹಾಕ್ತೀವಿ ಅನ್ನುವಂಥ ವ್ಯವಸ್ಥೆ ಬೆಳಗ್ಗೆ ಆಗಿತ್ತು. ಅದರ ಪ್ರಕಾರ ಆವತ್ತು ಬೆಳಗ್ಗೆ ಇದ್ದಾಗ ಅದನ್ನು ಹತ್ತು ಗಂಟೆಗೆ ನಮ್ಮ ಹತ್ರ ನಲವತ್ತ್ಮೂರು ಜನನೇ ಇದ್ದರು. ಮತ್ತು ಇವತ್ತಿಗಿನ ಬಂದಾಗ ನಲವತ್ತ್ಮೂರು ಜನ ಒಬ್ಬರು ಹಿಂದೆ ಉಳಿಲಾರ್ದೇ ನಮಗೆ ವೋಟಿಂಗ್ ಮಾಡಿದಂಥ ಎಲ್ಲ ಮೆಂಬರ್ಗಳಿಗೆ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇದು ಅಧ್ಯಕ್ಷರೇ ಯಾರಂತಂದ್ರೆ ನಮ್ಮ ಶಂಕರ್ ಗಡದಿ. ಯಾಕಂದ್ರೆ ಹೋದ ಸಲ ಅವ್ರಿಗೆ ಒಂದು ಸ್ವಲ್ಪ ಅಪಮಾನ ಆದಂಗೆ ಆಗಿತ್ತು ಯಾವ್ಯಾವುದೋ ಕಾರಣದಿಂದ. ಇವತ್ತು ಅದನ್ನೆಲ್ಲ ನಾವು ಭರ್ಪಾಯಿ ಮಾಡೀವಿ. ಒಂದೂವರೆ ತಿಂಗಳದಿಂದ ಎರಡು ತಿಂಗಳಿಂದ ಇದು ಎಲೆಕ್ಷನ್ ಪ್ರೊಸೆಷನ್ ಚಾಲೂ ಇತ್ತು. ಆದರೂ ಎಲ್ಲರೂ ನೆಕ್ಸ್ಟ್ ಎಲ್ಲರ ಕಡೆ ನೋಡ್ತಾ ಇದ್ರು ಯಾರು ಅಂತಂದ್ರೆ ಅಥಣಿ ಗ್ರಾಮೀಣ ಏನು ಆಗ್ತೈತಿ ಅನ್ನೋದು ವಿಷಯದಾಗ ಎಲ್ಲ ಮುಖಂಡರಿದ್ದರು. ಮತ್ತು ಇದಕ್ಕೆ ಕಾರಣೀಭೂತರಾದಂಥವ್ರು ಲಕ್ಷ್ಮಣ್ ಸವದಿ ಅವರು ಮಾಡಿದ್ರು. ಅದಕ್ಕಾಗಿ ಇವತ್ತು ಅವ್ ಅವ್ರಿಗೆ ಇವತ್ತಿನ ಸಂದರ್ಭದೊಳಗೆ ನಾ ಇಟ್ಟು ಹೇಳಕ್ಕೆ ಬಯಸ್ತೀನಿ, ನಮ್ಮ ಅಥಣಿ ಗ್ರಾಮೀಣದ ಎಲ್ಲ ಸದಸ್ಯರು ತಮ್ಮ ಪರವಾಗಿದ್ದಾರೆ ಅಂತಂದು ಹೇಳಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತಂದು ಹೇಳಿ ಇವತ್ತಿನ ಸಂದರ್ಭದಲ್ಲಿ.